ಎರಡ್ ಸಾವಿರದ ಹದಿಮೂರರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಡಾಕ್ಯುಮೆಂಟ್ಸ್ ಪಡ್ಕೊಂಡು ನಕಲಿ ಜಾತಿ ಪ್ರಮಾಣ ಪತ್ರ, ಸುಳ್ಳು ಜಾತಿ ಪ್ರಮಾಣ ಪತ್ರ, ಸಂವಿಧಾನ ವಿರೋಧಿ ಅಂತಕ್ಕಂಥದ್ದು ಇವತ್ತು ಯಾರಾನ ಇದ್ರೆ ಅದು ಕೊತ್ತೂರು ಮಂಜುನಾಥ್ ಒಬ್ಬರೇ ಮಾತ್ರ ಇವತ್ತು. ಆದ್ರಿಂದ ಇವತ್ತು ಅವರ ಒಂದೊಂದು ವಿಚಾರಗಳು ಇವತ್ತು ನಾವು ತೆಗೆದುಕೊಂಡ್ರೆ ನಮ್ಮ ಕೋಲಾರ ಬಗ್ಗೆ ಇವತ್ತು ನಾವು ತೆಗೆದು ತಿಳ್ಕೊಳ್ಳೋದಾದ್ರೆ ಇವತ್ತು ಅಭಿವೃದ್ಧಿ ಶೂನ್ಯದಲ್ಲಿ ಐತಿ ಇವತ್ತು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುಪ್ಪ ಬುನಾದಿ ಹಾಕಿಕೊಟ್ಟಿರುವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಂಡಿರುವ ಸಂವಿಧಾನ ವಿರುದ್ಧವಾಗಿ ನಡ್ಕೊಂಡಿರುವಂತ ಜಾತಿ ಕಟ್ಟ ಕಳ್ಳ ಕೊತ್ತೂರು ಮಂಜುನಾಥ್ ಅವರನ್ನು ಕೂಡಲೇ ಬಂಧಿಸಬೇಕು, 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 ಬಂಧಿಸಬೇಕು. ಬಂಧುಗಳೇ, ಬಂಧಿಸಬೇಕು ಅನ್ನೋ ಪದ ಯಾಕಪ್ಪ ಬಂದು ಅಂದ್ರೆ, ನಾವು ನೀವು ಹೇಳ್ಕೊಟ್ರೆ ಆದೇಶ ಮಾಡಿರೋ ಪದ ಅಲ್ಲ ಇದು. ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಇವನು ಜಾತಿ ಕದ್ದ ಪ್ರಕರಣದಲ್ಲಿ ನಿರ್ಮಾಪಕನಾಗಿದ್ದಾನೆ ಅಂತ ಹೇಳಿದ್ದಾರೆ. ಇನ್ನೇನ್ ಬೇಕು ಇವನಿಗೆ ಸಾಕ್ಷಿ? ಯಾವುದೇ ಕೋರ್ಟ್ ನಲ್ಲಿ ಪ್ರಕರಣ ದಾಖಲಾಗಿದ್ದು ಇದು ಪೆಂಡಿಂಗ್ ಇಲ್ಲ. ಎಲ್ಲ ಆದೇಶಗಳು ನಮ್ಮ ಪರವಾಗಿದೆ. ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಆಗಿರ್ಬೋದು, ಎಲ್ಲ ಇದ್ರೂ ಸಹ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ನವರು ಯಾವುದೇ ಕಾರಣಕ್ಕೂ ಬಂಧಿಸ್ತಾ ಇಲ್ಲ. ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ದಲಿತ ಮಹಾ ಒಕ್ಕೂಟ ಇವತ್ತು ಹದಿಮೂರರಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಬಂಧಿಸಬೇಕು ಅಂತ ಹೇಳಿದ್ರೆ.
ಅವರ ಬೆಂಬಲವಾಗಿ ನಿಂತಿರುವ ರಾಜ್ಯ ಸರ್ಕಾರಕ್ಕೆ, ಅವರ ಬಂಧಿಸುವಲ್ಲಿ ವಿಫಲವಾಗಿರುವ ಸಿಆರ್ಎಸ್ಎಲ್ ಅಧಿಕಾರಿಗಳಿಗೆ, ಅವರ ಬೆನ್ನೆಲುಬಾಗಿ ನಿಂತಿರುವ ಜಿಲ್ಲಾಡಳಿತಕ್ಕೆ ಬಂಧಿಸಿ ಬಂಧಿಸಿ ಜಾತಿ ಪ್ರಮಾಣ ಪತ್ರವನ್ನು ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ಗೆ, ಅವನ ಅಟ್ಟಾಸಕ್ಕೆ, ಅವನ.
ಏನಿವತ್ತು ಕರ್ನಾಟಕ ದಲಿತ ಮಹಾ ಸಂಘಟನೆಯ ಮಹಾ ಒಕ್ಕೂಟದಿಂದ ಇವತ್ತು ಕೋಲಾರ ನಗರದಲ್ಲಿ ಚಳುವಳಿ ಇಟ್ಕೊಂಡು ತಾಲೂಕು ಆಫೀಸ್ ಹತ್ರ ಮೆಮೊರಂಡಮ್ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಸಿ ಎಂ ಸಿದ್ದರಾಮಯ್ಯನವ್ರ ಮೆಮೊರಂಡಮ್ ಕೊಟ್ಟಿದ್ದೀವಿ. ಮತ್ತು ಆ, ನಮ್ಮ S P superintendent of police ಕಡೆಯಿಂದ ಗೃಹ ಮಂತ್ರಿ ಮತ್ತು ರಾಜ್ಯ ಸರ್ಕಾರದ ಆ, ಸ- ಏನವರು ಚೀಫ್ ಸೆಕ್ರೆಟರಿ ಅವ್ರಿಗೆ ಕೂಡ ಮೆಮೊರಂಡಮ್ ಕೊಟ್ಟಿದ್ವಿ ಇವತ್ತು. ಬಂದಾಗ ನಾನು ಹೇಳೋದು ಇಷ್ಟನೇ, ಏನು.
ಕೊತ್ತೂರು ಮಂಜುನಾಥ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಳಬಾಗಿಲು ಕ್ಷೇತ್ರದಿಂದ ಎಸ್ ಸಿ ಆಗಿ ಕಣಕ್ಕಿಳಿತಾರೆ. ಅವ್ರದ್ದು ಜಾತಿ ಬಂದು ಬೈರಾಗಿ. ಅವತ್ತು ನಾವು ಆಪೋಸ್ ಮಾಡಿದ್ದೀವಿ, ನೀನು ಬೈರಾಗಿ ಬರ್ತೀಯ, ನೀನು ಎಸ್ ಸಿ ಅಲ್ಲ ಎಸ್ ಸಿ ಅಲ್ಲ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿಗಳು ಮನ್ನಣೆ ಕೊಡೋದಿಲ್ಲ. ನಮ್ಮ ಹೋರಾಟ ಸತತವಾಗಿ ಮಾಡ್ಕೊಂಡು ಬಂದ ಮೇಲೆ ಜೈ ಮಾಧವ್ ಅಂತ ತಹಶೀಲ್ದಾರ್ ಅವರು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನೀವು ಈ ಪ್ರಕರಣವನ್ನ ಇಲ್ಲಿವರೆಗೂ ತಂದಿದ್ದೀರಿ, ಜಾತಿ ಪ್ರಕರಣವನ್ನ, ನಿಮ್ಮ ಜಾತಿ ಸರ್ಟಿಫಿಕೇಟ್ ಯಾವುದೇ ಕಾರಣಕ್ಕೂ ನಾನು ರದ್ದು ಮಾಡ್ತಾ ಇದ್ದೀನಿ, ನೀವು ಯಾವುದಕ್ಕೂ ಬಳಸಬಾರ್ದು ಅಂತ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಆದ್ರೂ ಕೊಟ್ಟರು ಸಹ ಅವರು ಕೇರ್ ಮಾಡೋದಿಲ್ಲ. ಯಾಕಂದ್ರೆ ಅವತ್ತು ಕೂಡ ಸಿದ್ದರಾಮಯ್ಯ ಸರ್ಕಾರ ಇರ್ತದೆ. ಇವತ್ತು ಕೂಡ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ಕೂಡ ಇವತ್ತು ಫ್ರಾಡ್ ಕ್ರಿಮಿನಲ್ ಅಫೆನ್ಸ್ ಮಾಡಿದ್ಯಾ ಕೊತ್ತೂರು ಮಂಜುನಾಥ್ ಸ ಇದು ಏನದು ಆ, ಸಂವಿಧಾನವನ್ನ ವಿರೋಧವಾಗಿ ನಡ್ಕೊಂಡು ನೀನು ಚೀಟ್ ಮಾಡಿದ್ಯಾ ಅಂತ ಪ್ರೂವ್ ಮಾಡ್ತಾರೆ. ಮತ್ತೆ ಅದೇ ರೀತಿಯಾಗಿ ಏನು ನಾ ಎಸ್ ಸಿ ಎಸ್ ಟಿ ನಾಗರಿಕ ಜಲ್ ಸೆಲ್ಲು ಜಾರಿ ನಿರ್ದೇಶನಾಲಯ ಒಂದು ಪ್ರಕರಣ ದಾಖಲಾಗ್ತದೆ ಹದಿನೆಂಟರಲ್ಲಿ. ಇವತ್ತು ಕೂಡ ಅದ್ರ ಸ್ಟೇ ಹೋಗಿದ್ದ, ಸ್ಟೇ ಮಾಡ್ಕೊಂಡ್ ಬಂದಿದ್ದ. ಡಿಸೆಂಬರ್ ಹನ್ನೆರಡು ನಾಗಪ್ರಸನ್ನ ಅವರು ಮುಖ್ಯ ನ್ಯಾಯಮೂರ್ತಿಗಳಾದಂತವರು ಒಂದು ಆದೇಶ ಮಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಜಾತಿ ಪ್ರಮಾಣ ಪತ್ರದಲ್ಲಿ ನಿರ್ಮಾಪಕರಾಗಿದ್ದಾರೆ ಅಂತ ಪ್ರೂವ್ ಮಾಡಿದ್ದಾರೆ. ಜಾತಿಯಿಂದ ಬೈರಾಗಿ ನೀವು ಹದಿನೆಂಟರಿಂದ ಸರ್ಕಾರ ಅವನು ಏನು ಸವಲತ್ತು ತಕೊಂಡಿದನು ಅದನ್ನು ವಾಪಸ್ ತಗೊಳ್ಕೋಬೇಕಂತ ನಾಗಪ್ರಸನ್ನ ಅವರು ಜಡ್ಜೆ ಮಾಡಿದ್ರು ಸಹ ಸಿದ್ದರಾಮಯ್ಯ ಅವರ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ, ದಲಿತರ ಪರವಾಗಿದ್ದೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ. ಸಿದ್ದರಾಮಯ್ಯನವರೇ, ನೀವು ಯಾವುದೇ ಸಮುದಾಯ ಪರವಾಗಿಲ್ಲ, ನೀವು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಪರವಾಗಿ ಕೂಡ ಇಲ್ಲ ಅಂತ ನೀವು ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರು ಜಾತಿ ಕದ್ದಿದ್ರು ಸಹ ನೀವು ಕೋರ್ಟ್ ಆದೇಶ ಆಗಿದ್ರು ಕೂಡ ಇವತ್ತು ಬಂಧನೆ ಕೊಡಕ ನೀವು ಅನುಮೋದನೆ ಕೊಡ್ತಾ ಇಲ್ಲ, ಬೇಡ ಬೇಡ ಅಂತ ಉಡಾಫೆ ಉತ್ತರ ಕೊಡ್ತಾ ಇದ್ದೀರಿ. ನಾವು ಘನ ಘನತವ್ಯಕ್ತ ರಾಜ್ಯಪಾಲರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ಚೀಫ್ ಸೆಕ್ರೆಟರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ನಾಗರಿಕ ಜಾತಿ ನಿರ್ದೇಶನ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿ ಕೂಡ ನಾವು ಮೆಮೊರಂಡಮ್ ಕೊಟ್ಟು ನಾವು ಬಂದು ಇವತ್ತು ಉಗ್ರವಾದ ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಇವ್ರನ್ನ ಏನನ್ನ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಹೇಳ್ತೀನಿ, ಕಾನೂನು ವ್ಯಾಪ್ತಿಯಲ್ಲಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳನ್ನ ನೀವು ಕಂಟೆಂಪ್ಟ್ ಕೋರ್ಟ್ ಹಾಕ್ತೀವಿ ನಿಮ್ ಮೇಲೆ. ನಾವು ಯಾಕಂದ್ರೆ ಎಲ್ಲಾ ದಾಖಲೆಗಳು ಮಡ್ಕೊಂಡಿದೀವಿ, ಯಾವ್ದು ದಾಖಲೆಗಳಿಲ್ಲ. ಕೊತ್ತೂರು ಮಂಜುನಾಥ್ ಒಂದೇ ಒಂದು ಕೋರ್ಟ್ ಅಲ್ಲಿ ಆದೇಶ ಆಗಿಲ್ಲ ಅವನ ಪರವಾಗಿ. ಎಲ್ಲ ಹಿಂಬರ ಕೊಟ್ಟವ್ರೆ, ಹಿಂಬರ ಕೊಟ್ಟರು ಮಾಡಿಕೊಂಬತ್ತಾರೆ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾಮಿನೇಷನ್ ಹಾಕ್ಬೇಕಾದ್ರೆ ನಿನ್ನ ಜಾತಿ ಖಾಲಿ ಬಿಟ್ಟಿದೀಯಾ, ಜಾತಿ ಖಾಲಿ ಬಿಟ್ಟಿದೀಯಾ ನೀನು, ಭಾರತೀಯನೇ ಅಲ್ವಾ ನೀನು? ನೀನು ನಾನು ತಗೊಂಡಿದ್ದೀನಿ, ನಿನ್ನ ಸರ್ಟಿಫಿಕೇಟ್ ನಾನು ತಗೊಂಡಿದ್ದೀನಿ, ನೀನು ಇಲ್ಲಿ ಕೂಡ ನೀನು ಭಾರತೀಯನ ಅನರ್ಹ ಆಗಿದೀಯ ಅಂದ ಮೇಲೆ ನೀನು ದೊಡ್ಡ ನಿಷ್ಕ್ರಿಯವಾದಂತ ಮನುಷ್ಯ ನೀನು.
ನೀನು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನು ಅರಿವಿಲ್ಲದ ಮನುಷ್ಯ ನೀನು. ಅದರಿಂದ ಏನು ದಲಿತರಿಗೆ ವಂಚನೆ ಮಾಡಿದೀಯಾ, ಆ ವಂಚನೆ ಮಾಡೋದ್ರಿಂದ ಬೇಷರತ್ತಾಗಿ ನನ್ನ ರಾಜೀನಾಮೆ ಕಟ್ತಾ ಇದ್ದ. ನಿನಗೆ ಮಾನ ಮರ್ಯಾದೆ ಇದ್ರೆ, ನಿನಗೆ ಗೌರವ ಏನನ್ನ ಇದ್ರೆ, ಇವತ್ತು ಬೇಷರತ್ತಾಗಿ ದಲಿತರಿಗೆ ವಂಚನೆ ಮಾಡಿದ್ದೀನಿ, ದಲಿತರ ಹಕ್ಕನ್ನ ಕಸ್ಕೊಂಡಿದ್ದೀನಿ ಅಂತ ಹೇಳಿ ನೀನು ರಾಜೀನಾಮೆ ಕೊಡ್ತೀಯೋ, ನೀನು ಬೇಷರತ್ತಾಗಿ ಸರೆಂಡರ್ ಆಗ್ತೀಯೋ ನನಗೆ ಗೊತ್ತಿಲ್ಲ. ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿ ನಾನು ತಪ್ಪನ್ನ ಒಪ್ಕೊಂಡ್ರೆ ನಿನ್ನ ಕ್ಷಮೆ ಇರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನಿಮ್ಮ ಮಿಸ್ತ ಅಂತ ಹೇಳಿ ಏನು ಈ ಪ್ರಕರಣದಲ್ಲಿ ಉಗ್ರ ಹೋರಾಟ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಅಲ್ಲ, ಬಹಳ ಹತ್ತಿರ ದಿನಗಳಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಳ್ತೀವಿ, ಬೈಕ್ ರ್ಯಾಲಿ ಇಟ್ಕೊಳ್ತಾ ಇದೀವಿ ನಾವು. ವಿಧಾನಸೌಧ ಚಲೋ ಕಾರ್ಯಕ್ರಮ, ಮುಖ್ಯಮಂತ್ರಿ ಮನೆ ಮುಂದೆ ಕೂಡ ಧರಣಿ ಕೂಡ ಫಿಕ್ಸ್ ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಅರೆಸ್ಟ್ ಮಾಡೋವರೆಗೂ ಈ ಕರ್ನಾಟಕ ಸಂಘಟನೆಗಳ ಮಹಾ ಒಕ್ಕೂಟದ ನಮ್ಮ ದಲಿತ ನಾರಾಯಣ ಸೋಮಣ್ಣವರಾಗ್ಬೋದು, ಚೇತನ್ ಬಾಬಾ ಆಗ್ಬೋದು, ಚಿಕ್ಕನಾರಾಯಣ ಆಗ್ಬೋದು, ಹುಣಸನಹಳ್ಳಿ ವೆಂಕಟೇಶ ಆಗ್ಬೋದು, ಸದಾಶಿವ ಆಗ್ಬೋದು, ನಾವು ಎಲ್ಲರೂ ಕೂಡ ನಿನ್ನ ವಿರುದ್ಧವಾಗಿ ತೊಡೆ ತಟ್ಟಿರೋದು ಇವತ್ತಲ್ಲ, ಹದಿಮೂರರಿಂದ ತೊಡೆ ತಟ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ನ್ಯಾಯಾಲಯದ ಪ್ರಕರಣ ಇರೋದ್ರಿವಾಗ ನಾವು ವಿರುದ್ಧವಾಗಿ ಹೋರಾಟ ಮಾಡಿಕೊಡೋದನ್ನು ಫಿಕ್ಸ್ ಆಗಿದ್ವಿ. ಪ್ರತಿ ಬಾರಿ ಕೂಡ ನ್ಯಾಯಾಲಯದಲ್ಲಿ ಆದೇಶ ಆದಾಗ ಕೂಡ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ರಿಗೂ ಪತ್ರಿಕಾ ಮಿತ್ರರಿಗೆ ಎಲ್ರಿಗೂ ಗೊತ್ತಿದೆ ಅದೆಲ್ಲ. ಆದ್ರಿಂದ ನಾನು ಮುಖ್ಯಮಂತ್ರಿಗೆ ಕಳಕಳಿ ಮನವಿ ಮಾಡ್ಕೊತು, ನೀವು ದಲಿತ ಪರವಾಗಿದ್ದೀರಿ, ಸಂವಿಧಾನ ಪರವಾಗಿರೋದಿದ್ರೆ ಕೊತ್ತೂರು ಮಂಜನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಿ ಈ ದಲಿತ ಕುಟುಂಬಗಳ ನ್ಯಾಯ ಕೊಡಿಸ್ಬೇಕಂತೇಳಿ ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊತೀನಿ. ಜೈ ಭೀಮ್.
ಇದು ನಮ್ಮ ದಲಿತ ಸಂಘಟನೆಗಳ ವತಿಯಿಂದ, ಅಂದ್ರೆ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು ವಿಚಾರ ಪತ್ರಿಕೆ ಮಾಧ್ಯಮದಲ್ಲಿ ಈಗಾಗಲೇ ನಾವು ಪತ್ರಿಕೆ ಪತ್ರಿಕಾಗೋಷ್ಠಿ ನಾವು ನಡೆಸಿದಾಗ ಸಹ ಹೇಳಿದ್ದೀರಿ. ಅದೇ ರೀತಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆ ವಿಚಾರ ಕೊತ್ತೂರು ಮಂಜುನಾಥ್ ಅವರು ಆಲ್ರೆಡಿ ಅವರು ನಕ್ ನಕಲು ಜಾತಿ ಪ್ರಮಾಣ ಪತ್ರ ಸೃಷ್ಟಿಕರ್ತರೇ ಅವರು. ಯಾಕಂದ್ರೆ ಅದು ಕೋರ್ಟ್ ಅಲ್ಲಿ ಪ್ರೂವ್ ಆಗಿರೋದು. ಪ್ರೂವ್ ಆಗಿರೋದ್ರಿಂದ ಆತನು ಬಂಧಿಸಬೇಕು ಬಂಧಿಸಬೇಕು. ಡಿ ಸಿ ಆರ್ ಇ ಅಂದ್ರೆ ಸೆನ್, ಸಿ ಆರ್ ಸೆನ್, ನಾಗರಿಕ ಹಕ್ಕು ನಿರ್ದೇಶನಾಲಯ ಅಂತಕ್ಕಂಥ ಏನು ಈ ನಮಗಾಗಿ ಎಸ್ ಸಿ ಎಸ್ ಟಿಗೆ ಅದು ಶೆಲ್ ಇರ್ತಕ್ಕಂಥದ್ದು ಅನುಕೂಲ ಆಗ್ಬೇಕಾಗಿರ್ತಕ್ಕಂಥ ಇಲಾಖೆ ಇವತ್ತು ಏನ್ ಮಾಡೈತೆ ಅಂತ ಹೇಳಿದ್ರೆ, ಇಲಾಖೆನೇ ಕೊತ್ತೂರು ಮಂಜುನಾಥ್ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅದರಿಂದ ಇವತ್ತು ಇಲಾಖೆನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಇಲಾಖೆಯಲ್ಲಿರ್ತಕ್ಕಂಥ ಅಧಿ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ ಅಧಿಕಾರಿಗಳು ಎಲ್ಲರೂ ವರ್ಗಾವಣೆ ಆಗ್ಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಲಾಖೆಯಲ್ಲಿರ್ತಕ್ಕಂಥ ಎ ಡಿ ಜಿ ಪಿ ಆಗ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ ಎಸ್ ಪಿ ಆಗಿರ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಡಿ ಎಸ್ ಪಿ ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರೇ ಆಗಲಿ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವರೆಲ್ಲ ಇವತ್ತು ಅಲ್ಲಿಂದ ವರ್ಗಾವಣೆ ಆಗ್ಬೇಕು. ವರ್ಗಾವಣೆ ಯಾಕೆ ಆಗ್ಬೇಕಂತ ಹೇಳಿದ್ರೆ ವಿಚಾರ, ಈಗ ಎರಡ್ ಸಾವಿರದ ಹದಿಮೂರರಿಂದ ಇದುವರೆಗೂ ಹನ್ನೆರಡು ವರ್ಷ ಕಾಲಗಳ ತುಕ್ಕಿಡ್ದೈತೆ. ಯಾವುದೇ ಈ ಭಾರತ ದೇಶದಲ್ಲಿ ಇದುವರೆಗೂ ಒಳ್ಳೊಳ್ಳೆ ಕೇಸುಗಳು ಯಾವುದೇ ಇರ್ಲಿ, ಜವ ವಾದ ವಿವಾದಗಳು, ಜಮೀನು ವಿವಾದಗಳು ಯಾವುದೇ ಇದ್ರೆ ಬೇಗನೆ ಬಗೆಹರಿಸ್ತಾ ಇತ್ತು. ಆದ್ರೆ ಈ ಜಾತಿ ನಿಂದನೆ ಪ್ರಕರಣ ಕೇಸು ಇದುವರೆಗೂ ಹನ್ನೆರಡು ವರ್ಷ ಇವತ್ತು ತುಕ್ಕಿಡ್ದೈತೆ. ಆದ್ರಿಂದ ಇವರು ಬಂಧಿಸಬೇಕು, ಇವ್ರನ್ನ ಬಂಧಿಸಿ ಇವರು ಏನು ಇವ್ರಿಗೆ ಕೊಟ್ಟಿರ್ ಕೊಟ್ಟಿರ್ತಕ್ಕಂಥ ಸರ್ಕಾರ ಏನೇನು ಇವ್ರಿಗೂ ಬೆನಿಫಿಟ್ಸ್ ಕೊಟ್ಟಿದ್ದ ಬೆನಿಫಿಟ್ಸ್ ಎಲ್ಲ ಕಟ್ಟಾಕ್ಬೇಕು. ಇದ್ರ ಜೊತೆಗೆ ಆ ಏನು ಸಿ ಆರ್ ಸೆಲ್ ಅವರು ಇವಾಗ ಬಂತು, ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಏನು ಸರ್ಕಾರ ಆಯ್ತೋ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಕೊತ್ತೂರು ಮಂಜುನಾಥ್ ಪಕ್ಕಕ್ಕೆ ನಿಂತಿರ್ತಕ್ಕಂಥ ಯಾರು ಎಂ ಎಲ್ ಎಗಳಾಗ್ಬೋದು, ಎಂ ಪಿ ಆಗಿರ್ಬೋದು, ಸಂಬಂಧಪಟ್ಟ ಯಾರಾಗಿರ್ಬೋದು, ನಮ್ಮ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ನಿಂತಿರ್ತಕ್ಕ ನಮ್ಮ ಎಂ ಎಲ್ ಸಿ ಅನಿಲ್ ಅವರಾಗಿರ್ಬೋದು ಜೊತೆಗೆ ಸೇರಿಸಿ. ಆದ್ರಿಂದ ಇವರು ಅವ್ರ ಪಕ್ಕ ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಈ ಸಪೋರ್ಟ್ ಕೊಡ್ತಕ್ಕಂಥ ನಜೀರ್ ಅಹಮದ್ ಅವರು ಎಂ ಎಲ್ ಸಿ ಅವರು ಆಗಿರ್ಬೋದು. ದಯವಿಟ್ಟು ನಮ್ಮ ಜಾತಿಗೆ ವಂಚನೆ ಆಗೈತೆ, ನಮ್ಮ ಜಾತಿಯಲ್ಲಿ ಕಬಳಿಕೆ ಮಾಡಿದ್ದಾರೆ, ನಮ್ಮ ಜಾತಿಯಲ್ಲಿ ನಕಲಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ದಯವಿಟ್ಟು ಇವರು ಬಂಧನಕ್ಕೆ ಒಳಪಡಿಸಿ ಅರೆಸ್ಟ್ ಮಾಡಿ ಅಂತ ಹೇಳಿ ನಮ್ಮ ಒತ್ತಾಯ.